ಪ್ರೀತಿಯ ಸಿಂಹ ರಾಶಿಯವರೇ, ಈ ಶ್ರಾವಣ ಮಾಸ 2025 ನಿಮ್ಮ ಶಕ್ತಿಯ ಚಕ್ರದ ಉಜ್ಜೀವನವನ್ನೇ ತರುತ್ತದೆ. ಈ ಮಾಸದಲ್ಲಿ ದೇವರ ದಯೆಯಿಂದ ನಿಮ್ಮ ಆತ್ಮಬಲ, ನಡವಳಿಕೆಯಲ್ಲಿ ಸಮತೋಲ ಮತ್ತು ಬುದ್ಧಿಯಲ್ಲಿ ವಿಶಿಷ್ಟ ಔಜಸ್ಸು ಕಾಣಬಹುದು. ಆತ್ಮಶಕ್ತಿ ಮತ್ತು ಭಕ್ತಿಭಾವ. ಈ ಶ್ರಾವಣ ಮಾಸದಲ್ಲಿ ನೀವು ಪ್ರತಿದಿನ ಬೆಳಿಗ್ಗೆ 5 ನಿಮಿಷವೂ ಆದರೂ ಧ್ಯಾನ ಮಾಡಿದರೆ ಮನಸ್ಸಿನಲ್ಲಿ ಅದ್ಭುತವಾದ ಶಾಂತಿ ಮೂಡುತ್ತದೆ. ಶಿವನ ಪ್ರಾರ್ಥನೆ ಹಾಗೂ ಅಂಶದ ಸನ್ನಿಧಿಯ ಪಠಣದಿಂದ ನಿಮ್ಮ ವೃತ್ತಿಯಲ್ಲಿಯೇ ಹೊಸ ದಿಕ್ಕು ಕಂಡುಕೊಳ್ಳುತ್ತೀರಿ. ಮಂತ್ರ ಓಂ ನಮಃ ಶಿವಾಯ ಪ್ರತಿದಿನ 11 ಬಾರಿ ಪಠಿಸಿ. ಈ ಮಂತ್ರ ನಿಮಗೆ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ, ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಉದ್ಯೋಗ ಮತ್ತು ಕಾರ್ಯಕ್ಷೇತ್ರ. ನೀವು ಉದ್ಯೋಗದಲ್ಲಿರುವವರು ಅಂದ್ರೆ ಶ್ರಾವಣ ಮಾಸದಲ್ಲಿ ನಿಮ್ಮ ನಿರ್ಧಾರಗಳನ್ನು ಹಿರಿಯರು ಗೌರವದಿಂದ ಅಂಗೀಕರಿಸುತ್ತಾರೆ. ಬದಲಾವಣೆ ಬಯಸುವವರು ಈ ಸಮಯವನ್ನು ಉಪಯೋಗಿಸಿಕೊಂಡು ಹೊಸ ಅವಕಾಶಗಳನ್ನು ಅನ್ವೇಷಿಸಬಹುದು. ಸಿಂಹರ ಆಪ್ತವೃತ್ತಿಗಳಾದ ಶಿಕ್ಷಕರು, ನಾಯಕತ್ವದ ಸ್ಥಾನದಲ್ಲಿರುವವರು, ಮೀಡಿಯಾ ಅಥವಾ ಸರ್ಕಾರದಲ್ಲಿ ಇರುವವರು ಈ ಮಾಸದಲ್ಲಿ ಯಶಸ್ಸನ್ನು ನೋಡುವ ಸಾಧ್ಯತೆ ಇದೆ. ಆಗಸ್ಟ್ 9ರಿಂದ 19 ಪದೋನ್ನತಿ, ಯೋಜನೆ ಅನುಮೋದನೆಗೆ ಉತ್ತಮ ದಿನಗಳು. ಹಣಕಾಸು ಸ್ಥಿತಿ. ನೀವು ಈ ಮಾಸದಲ್ಲಿ ಹೊಸ ಹೂಡಿಕೆ ಬಗ್ಗೆ ಯೋಚಿಸಿದರೆ ಅದು ಧೈರ್ಯದಿಂದ ಮಾಡಲು ಯೋಗ್ಯ ಸಮಯ. ಕುಟುಂಬದ ಖರ್ಚು ಮತ್ತು ಶ್ರಾವಣ ಪೂಜಾ ಕಾರ್ಯಕ್ರಮಗಳ ಹಿಂದೆ ಹಣ ಹೊರಡುವ ಸಾಧ್ಯತೆ ಇದೆ, ಆದರೆ ದೇವರ ಕೃಪೆಯಿಂದ ಅದಕ್ಕೆ ಭರಪೂರ ಸಹಾಯವೂ ಬರುತ್ತದೆ. ದಾನ ಮಾಡಿ. ಗೋಧಿ, ಬೆಲ್ಲ, ತುಳಸಿ ಎಲೆಗಳ ಸಮರ್ಪಣೆ, ಹಣದ ಚಕ್ರ ಸುಗಮವಾಗುತ್ತದೆ. ಪ್ರೀತಿ ಮತ್ತು ಕುಟುಂಬ ಸಂಬಂಧ. ಶ್ರಾವಣ ಮಾಸವು ನಿಮ್ಮ ಪ್ರೀತಿಗೆ ಶುದ್ಧತೆಯ ಸ್ಪರ್ಶ ನೀಡುತ್ತದೆ. ನಿಮ್ಮ ನಡವಳಿಕೆಯಲ್ಲಿ ಸೌಮ್ಯತೆ ಮತ್ತು ಗಂಭೀರತೆಯ ಸಮತೋಲನ ಮೂಡುತ್ತದೆ. ಕುಟುಂಬದಲ್ಲಿ ಮೊದಲು ಇದ್ದ ಗೊಂದಲಗಳು ನಿಧಾನವಾಗಿ ನಿವಾರಣೆಯಾಗುತ್ತವೆ. ದಾಂಪತ್ಯ ಸಂಬಂಧದಲ್ಲಿ ಶ್ರದ್ಧೆ ಮತ್ತು ಗೌರವ ಹೆಚ್ಚಾಗಿ ಕಾಣಸಿಗುತ್ತದೆ. ಅವಿವಾಹಿತ ಸಿಂಹರವರು ಹೊಸ ಪರಿಚಯಗಳು, ನಿಶ್ಚಿತಾರ್ಥದ ಮಾತುಕತೆಗಳು ಆರಂಭವಾಗಬಹುದು. ಆರೋಗ್ಯ ಮತ್ತು ಮನೋಬಲ. ಶ್ರಾವಣ ಮಾಸದಲ್ಲಿ ದೇಹದಲ್ಲಿರುವ ಉರಿಯೂತ ಮತ್ತು ಒತ್ತಡದ ಲಕ್ಷಣಗಳು ಕಡಿಮೆಯಾಗುತ್ತವೆ. ಯೋಗ, ಪ್ರಾಣಾಯಾಮ ಮತ್ತು ನಿಯಮಿತ ಆಹಾರದ ಅಭ್ಯಾಸದಿಂದ ದೇಹದ ಬಲ, ಚೈತನ್ಯ ಹೆಚ್ಚಾಗುತ್ತದೆ. ಮಧುರವಾಗಿ ಮಾತನಾಡುವುದು, ತೊಂದರೆಯವರಿಗೆ ಸಹಾಯ ಮಾಡುವುದು ಈ ಶ್ರಾವಣದಲ್ಲಿ ನಿಮ್ಮ ಆರೋಗ್ಯಕ್ಕೂ ಫಲ ನೀಡುತ್ತದೆ. ಮನಸ್ಸಿನ ಶಾಂತಿಗಾಗಿ ಪ್ರತಿದಿನ ತೇಜಸ್ವಿ ದೇವಾಲಯದ ದರ್ಶನ ಮಾಡುವುದು ಶ್ರೇಷ್ಠ. ಶ್ರಾವಣ ಮಾಸದ ಶ್ರೇಷ್ಠ ಉಪಾಯಗಳು. 1. ಪ್ರತಿಯೊಂದು ಸೋಮವಾರ ನೀಲಕಂಠ ಶಿವನಿಗೆ ನೈವೇದ್ಯವಾಗಿ ಕಲಂಗಡಿ ಅಥವಾ ಶಂಕಮೂಳೆ ಹಣ್ಣು ಅರ್ಪಿಸಿ, ಭಕ್ತಿಶಕ್ತಿ ಹೆಚ್ಚುತ್ತದೆ. 2. ಶುಕ್ರವಾರ ಲಕ್ಷ್ಮೀದೇವಿಗೆ ತುಳಸಿ ಹರಿದು ಪುಷ್ಪ ಅರ್ಪಿಸಿ, ಐಶ್ವರ್ಯ ಮತ್ತು ಸಂಪತ್ತಿಗೆ. 3. ಹನುಮಾನ್ ಚಾಲೀಸಾ ಪಠಣ, ಶಕ್ತಿಯ ಚಕ್ರ ಶುದ್ಧಗೊಳಿಸಲು. 4. ದೀಪದಾನ. ಪ್ರತಿದಿನ ಸಂಜೆ ಮನೆ ಬಾಗಿಲಲ್ಲಿ ತುಳಸಿ ಸಮೀಪ ದೀಪ ಹಚ್ಚಿ, ಋಣ, ಶತ್ರು ಭಯ ದೂರ.
ಕೊನೆಯ ಮಾತು, ಈ ಶ್ರಾವಣ ನಿಮ್ಮ ಬೆಳಕಿನ ಕಾಲ. ಪ್ರಿಯ ಸಿಂಹರೇ, ನೀವು ಧೈರ್ಯದ ಪ್ರತಿಕೃತಿಗಳಾಗಿದ್ದೀರಿ. ಈ ಶ್ರಾವಣ ಮಾಸವು ನಿಮ್ಮ ಧೈರ್ಯಕ್ಕೆ ಭಕ್ತಿ, ತಾಳ್ಮೆ ಮತ್ತು ಆತ್ಮಬಲದ ಔಜಸ್ಸನ್ನು ಸೇರಿಸುತ್ತದೆ. ಈ ಕಾಲದಲ್ಲಿ ನೀವು ಮಾಡುವ ಪ್ರತಿಯೊಂದು ಶ್ರದ್ಧಾಪೂರ್ವಕ ಕಾರ್ಯ ನಿಮ್ಮ ಭವಿಷ್ಯವನ್ನು ಬೆಳಗಿಸುತ್ತದೆ. ದಿನದ ಪ್ರಾರ್ಥನೆ, ನಿರಾಳ ಮನಸ್ಸು, ಸಹನೆಯ ನಡವಳಿಕೆ, ಈ ಮೂರುಗಳು ಶ್ರಾವಣದಲ್ಲಿ ನಿಮ್ಮ ತ್ರಿಶಕ್ತಿಯಾಗಬೇಕು. ಶ್ರಾವಣ ಮಾಸವು ನಿಮ್ಮ ಶ್ರೇಷ್ಠತೆ, ಶುದ್ಧತೆ ಮತ್ತು ಶಕ್ತಿಗೆ ನವಜ್ಯೋತಿ ತರಲಿ. ಮಿಣುಗುವ ನಕ್ಷತ್ರ. ಓಂ ನಮಃ ಶಿವಾಯ. ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ.